एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ವಿಶೇಷವಾದಂತಹ ಒಂದು ಆಫರನ್ನು ನಾವು ಬಿಟ್ಟಿದ್ದೇವೆ. ಇದೇ ತಿಂಗಳು ದಿನಾಂಕ 12, 13, 14 ಸಂಕ್ರಾಂತಿ ನಿಮಿತ್ತ ಕುಂಡಲಿ ರಾಜಯೋಗ ದೀಕ್ಷೆ, ಶ್ರೀವಿದ್ಯೆ ದೀಕ್ಷೆ ಹಾಗೂ ಷಟಸ್ಥಲ ಶಿವಯೋಗ ದೀಕ್ಷೆ, ಈ ಮೂರು ದೀಕ್ಷೆಯನ್ನು ನೀಡ್ತಾ ಇದ್ದೇವೆ. ಈ ಮೊದಲು ನಾವು ಈ ವಿದ್ಯೆಗಳಿಗೆ ಗುರುದಕ್ಷಿಣೆಯನ್ನು ಜಾಸ್ತಿ ತಗೊಂಡಿದ್ದೀವಿ. ಕಾರಣ ಏನಂದರೆ, ನಾವು ಗುರುಕುಲವನ್ನು ಕಟ್ಟಿಸ್ತಾ ಇರೋದ್ರಿಂದ ಡೊನೇಷನ್ ಆಗಿ ಜಾಸ್ತಿ ಫೀಸನ್ನು ತಗೊತಾ ಇದ್ವಿ. ಈಗ ಅರ್ಧಕ್ಕರ್ಧ ಫೀಸನ್ನು ಕಡಿಮೆ ಮಾಡಿದ್ದೇವೆ. ಯಾಕಂದರೆ ಈಗ ನಮ್ಮದು 0.75% ಗುರುಕುಲ ಮುಗಿದಿದೆ, ಇನ್ನೂ ಒಂದು 0.25% ಕೆಲಸ ಉಳಿದಿದೆ. ಹಾಗಾಗಿ ಈ ಯೋಗ ಎಲ್ಲರಿಗೂ ಸಮರ್ಪಣೆ ಆಗಬೇಕು, ಎಲ್ಲರೂ ಈ ಯೋಗವನ್ನು ಮಾಡಲಿ ಅಂತ ದೃಷ್ಟಿಯನ್ನು ಇಟ್ಕೊಂಡು ಇದೇ ತಿಂಗಳು 12, 13, 14, ಜನವರಿ 12, 13, 14 3 ದಿವಸ ನಾವು ಕಡಿಮೆ ಗುರುದಕ್ಷಿಣೆ ತೆಗೆದುಕೊಂಡು ನಾವು ದೀಕ್ಷೆಯನ್ನು ಕೊಡ್ತಾ ಇದ್ದೇವೆ. ಇದನ್ನು ಸಾಧಕರು ಸದ್ವಿನಿಯೋಗ ಮಾಡ್ಕೋಬೇಕು. ಈ ಮೂರು ಸಾಧನೆಗಳನ್ನು 18ರಿಂದ 45 ವಯಸ್ಸಿನ ಒಳಗಿರುವಂಥವರಿಗೆ 1 ವರ್ಷದ ಕೋರ್ಸ್ ಆಗಿರುತ್ತೆ. ಆಮೇಲೆ 45ರಿಂದ 60 ವಯಸ್ಸಿನಲ್ಲಿ ಇರುವವರಿಗೆ ಇದು 3 ವರ್ಷದ ಕೋರ್ಸ್ ಆಗಿರುತ್ತೆ, ಇವು ಮೂರು ಸಾಧನೆಗಳು. ಆಮೇಲೆ ಗುರುದಕ್ಷಿಣೆ ಮೂರು ವಿದ್ಯೆಗಳಿಗೂ ಸೇಮ್ ಆಗಿರುತ್ತೆ. ಆಮೇಲೆ ನಮ್ಮ ಹತ್ರ ಸಾಧನೆ ಮಾಡೋಕ್ಕೆ ಬರಬೇಕಾದ್ರೆ ಏನು ತಯಾರಿ ಅಂದರೆ, ಏನು ತಯಾರಾಗಿರ್ಬೇಕಂದ್ರೆ ನಾನ್ ವೆಜ್ ಬಿಟ್ಟಂಗಿಲ್ಲ, ನಾನ್ ವೆಜ್ ಬಿಟ್ಬಿಡಬೇಕು. ಬ್ರಹ್ಮಚರ್ಯ ಪಾಲನೆ ಕಡ್ಡಾಯವಾಗಿರುತ್ತೆ, ನಾನ್ ವೆಜ್ ಬಿಡಬೇಕು, ಬ್ರಹ್ಮಚರ್ಯ ಪಾಲನೆ ಕಡ್ಡಾಯವಾಗಿರುತ್ತೆ. ಆಮೇಲೆ ದುಶ್ಚಟಗಳಿಂದ ದೂರ ಇರಬೇಕಾಗುತ್ತೆ. ಆಮೇಲೆ ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡಬಾರ್ದು. ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆ ಪ್ರಾರಂಭ ಮಾಡಿದ ಮೇಲೆ ದುಶ್ಚಟಗಳಿಂದ ದೂರ ಇರಬೇಕು, ಕಂಪಲ್ಸರಿ ಇದು, ದುಶ್ಚಟಗಳಿಂದ ದೂರ ಇರಬೇಕು. ಆಮೇಲೆ ನಾನು ಎಷ್ಟು ಹೇಳ್ತೇನೆ ಅಷ್ಟನ್ನೇ ನೀವು ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡಬಾರ್ದು. ಇಲ್ಲಿ ನಿಮ್ಮ ಸ್ವಂತ ಬುದ್ಧಿ ಉಪಯೋಗ ಇರೋದಿಲ್ಲ. ನಿಮ್ಮ ಎಲ್ಲ ಸ್ವಂತ ಬುದ್ಧಿನ ಕಟ್ಟಿ ಹಾಕ್ಬಿಟ್ಟು ಮೇಲ್ಗಡೆ ಕಟ್ಟಿಟ್ಬಿಡಿ. ಸಾಧನೆ ಮುಗಿದ ನಂತರ, ನಮ್ಮ ಕೋರ್ಸ್ ಮುಗಿದ ನಂತರ ಅದನ್ನು ಬೇಕಾದರೆ ತಗೊಳ್ಳಿ. ಯಾಕಂದರೆ ಸಾಧನೆ ಆಗಿರುತ್ತೆ. ನಮ್ಮ ಹತ್ರ ಬಂದ ಮೇಲೆ ನಮ್ಮದೇ ನಿಯಮ ರೂಲ್ಸ್ಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ನಮ್ಮ ಹತ್ರ ದೀಕ್ಷೆನ ತಗೊಳೋದು, ಆಮೇಲೆ ಅದನ್ನು ನಿಮ್ಮ ಸ್ವಂತ ಬುದ್ಧಿನ ಉಪಯೋಗ ಮಾಡ್ಕೊಳೋದು. ಹಂಗಿದ್ರೆ ಈ ಯೋಗ ಸಿದ್ಧಿ ಆಗೋದಿಲ್ಲ. ನಾವು ಹೇಳಿದಂತಹ, ನಾವೇನು ಹೇಳಿರ್ತೀವೋ ಆ ಒಂದು ಇದು ಸಿಗೋದಿಲ್ಲ, ನೀವು ಪ್ರತಿಫಲ ಸಿಗೋದಿಲ್ಲ. ಇದನ್ನ ಬರೆದಿಟ್ಕೊಂಬೇಡಿ. ಇದರಿಂದ ಏನೇನು ಉಪಯೋಗ ಅಂತ ಅನೇಕ ಜನ ಕೇಳ್ತಾರೆ. ನೋಡಿ, ಅನೇಕ ಉಪಯೋಗಗಳನ್ನು ಪಡ್ಕೋಬೋದು. ಈ ಹೊಸ ವರ್ಷದ ನಿಮಿತ್ತ ನಿಮ್ಮ ಜೀವನವನ್ನೇ ಬದಲಾವಣೆ ಮಾಡ್ಕೋಬೋದು. ಈ ಇನ್ನೊಂದು ವಿಡೋ ಆದಂಥವರು ಅಥವಾ ಡೈವರ್ಸ್ ಆದಂಥ ಸ್ತ್ರೀ ಪುರುಷರಾಗಿರ್ಬೋದು, ವಿಡೋ ಆದಂಥ ಸ್ತ್ರೀ ಪುರುಷರಾಗಿರ್ಬೋದು, ಅಥವಾ ಮಾನಸಿಕ ಒತ್ತಡಕ್ಕೊಳಗಾಗಿರುವಂಥವರಾಗಿರ್ಬೋದು, ಖಿನ್ನತೆ ಒಳಗಾಗಿರೋ ಇಂಥವ್ರಿಗೆ ತುಂಬ ಉಪಯೋಗ. ಇಂಥವ್ರು ಈ ಸಾಧನೆ ಮಾಡಿದ್ರೆ ಆದಷ್ಟು ಬೇಗ ಹೊರಗಡೆ ಬಂದ್ಬಿಡ್ತಾರೆ. ಆಮೇಲೆ ಈ ಕಾಂಪಿಟೇಷನ್ ಎಕ್ಸಾಮ್ ಬರೀಬೇಕು ಅನ್ನೋಂಥವ್ರು, ಹೊಸ ಹೊಸ ಜಾಬ್ ಟ್ರೈ ಮಾಡುವಂಥವ್ರು, ಇಂಥವರು ಕೂಡ ಈ ವಿದ್ಯೆ ಕಲಿಯೋದ್ರಿಂದ ನಿಮಗೆ ಉಪಯೋಗ ಆಗುತ್ತೆ. ಎಕ್ಸಾಮ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ಸಿಗುತ್ತೆ, ಪಾಸ್ ಆಗಕ್ಕೆ ಅನುಕೂಲ ಇರುತ್ತೆ. ಆಮೇಲೆ ಕೆಲಸ ಇಲ್ಲದೆ ನಿರುದ್ಯೋಗಿ ಆಗಿದ್ದಂಥವ್ರು, ಇಂಥವರೆಲ್ಲ ಈ ಸಾಧನೆ ಮಾಡೋದ್ರಿಂದ ನಿಮ್ಮ ಕರ್ಮಗಳೆಲ್ಲ ಕಳೆದು ಹೊಸ ಜೀವನ ಸಿಗುತ್ತೆ, ಹೊಸ ಮಾರ್ಗ ಸಿಗುತ್ತೆ, ಜೀವನದಲ್ಲಿ ಉಲ್ಲಾಸ, ಸಂತೋಷ, ಖುಷಿ ಕೂಡ ಸಿಗುತ್ತೆ ಈ ಒಂದು ಸಾಧನೆ ಮಾಡೋದ್ರಿಂದ. ನೋಡಿ, ಅನೇಕ ಜನ ಸಾಧಕರು ನನ್ನ ಹತ್ರ ಬಂದು ಸಾಧನೆ ಮಾಡಿದ್ದಾರೆ ಕುಂಡಲಿನಿ ರಾಜಯೋಗ. ನೋಡಿ, ನಮ್ಮದೇ ಯೋಗ ಮಾಸ್ಟರ್ ಚಾನಲಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಂಡು ಎಷ್ಟೋ ಜನ ಹೇಳಿದ್ದಾರೆ. ಈಗಾಗಲೇ ಒಂದು 100ಕ್ಕೂ ಹೆಚ್ಚು ಜನ ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡಿದ್ದಾರೆ, ಅವರ ಜೀವನವನ್ನು ಬದಲಾವಣೆ ಮಾಡಿಕೊಂಡಿದ್ದಾರೆ. ನೀವು ಕೂಡ ಇಂಥ ಒಂದು ಸಾಧನೆಯನ್ನು ಮಾಡಿ ನಿಮ್ಮ ಜೀವನವನ್ನು ಬದಲಾವಣೆ ಮಾಡಿಕೊಳ್ಳಿ, ಮರಿಬೇಡಿ. ಇದೇ ತಿಂಗಳ 12, 13, 14 ಭಾನುವಾರ, ಸೋಮವಾರ, ಮಂಗಳವಾರ 3 ದಿವಸ ಈ ಒಂದು ಆಫರ್ ಇರುತ್ತೆ. ಅರ್ಧ ಗುರುದಕ್ಷಿಣೆ ಅರ್ಧವನ್ನು ತೆಗೆದುಕೊಳ್ತೀನಿ. ಆದಷ್ಟು ಸಾಕಷ್ಟು ಯುವಕ ಯುವತಿಯರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಡಿಸ್ಪ್ಲೇ ಆಗ್ತಿರೋ ಫೋನಿಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಲೊಕೇಶನ್ ಹಾಕ್ತೀವಿ. ಬೆಂಗಳೂರಿಗೆ ಬಂದು ನೀವು ದೀಕ್ಷೆ ತಗೊಂಡು, ಕೇವಲ ದೀಕ್ಷೆ ಅರ್ಧ ಗಂಟೆ ಇರುತ್ತೆ. ಬರುವಾಗ ಏನಿಲ್ಲ, ಪೂಜೆ ಸಾಮಾನು ತರಬೇಕಾಗತ್ತೆ, ಎಲೆ ಅಡಿಕೆ, ಹೂವು, ಹಣ್ಣು, ಕಾಯಿ, ಕರ್ಪೂರ ತರಬೇಕು. ಶಿವನ್ನ ಮತ್ತು ಕಾಳಿನ ಪೂಜೆ ಮಾಡಿಬಿಟ್ಟು ನಾವು ನಿಮ್ಗೆ ದೀಕ್ಷೆ ಕೊಡ್ತೀವಿ. ಶಕ್ತಿಪಾತ್ ಕುಂಡಲಿನಿ ರಾಜಯೋಗ ದೀಕ್ಷೆ, ಶಕ್ತಿಪಾತ್ ಶ್ರೀವಿದ್ಯೆ, ಶಕ್ತಿಪಾತ್ ಷಟಸ್ಥಲ ಶಿವಯೋಗ ಸಾಧನೆ, ಶಕ್ತಿಪಾತ್ ದೀಕ್ಷೆಗಳನ್ನು ನಾವು ನಿಮ್ಗೆ ಕೊಡ್ತೀವಿ. ಇದನ್ನು ನೀವು ಗಮನಿಸಬೇಕು. ಶಕ್ತಿಪಾತ್ ದೀಕ್ಷೆಗಳನ್ನು ನಾವು ಕೊಡ್ತೀವಿ. ನಮ್ಮ ತಪೋಬಲವನ್ನು ನಿಮಗೆ ಪ್ರಯೋಗ ಮಾಡಿ ನಿಮಗೆ ದೀಕ್ಷೆ ಕೊಡ್ತೀವಿ. ಇದರಿಂದ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ಈ ನಾವು ಗುರುದಕ್ಷಿಣೆಯನ್ನು ತಗೊಳ್ತೋ ಇಲ್ವಾ, ಅದೆಲ್ಲ ನಿಮ್ಮ ಕರ್ಮವನ್ನು ನಾವು ತೆಗೆದುಕೊಳ್ತೀವಿ. ಆ ಕರ್ಮವನ್ನು ಎಳೆದುಕೊಂಡು ನಾವು ನಿಮಗೆ ಶಕ್ತಿ ದೀಕ್ಷೆಯನ್ನು ಕೊಡ್ತೀವಿ. ಇದರಿಂದ ಅನೇಕ ಉಪಯೋಗವನ್ನು ನೀವು ಪಡ್ಕೊಳ್ತೀರ. ನಿಮ್ಮ ಜೀವನದಲ್ಲಿ ಕೂಡ ಏನು ಕನಸನ್ನು ಕಂಡಿದ್ದೀರಾ ಅದನ್ನು ಮಾಡಿಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ. ಮರೆಯಬೇಡಿ. ಇದೇ ಜನವರಿ 12, 13, 14 ಭಾನುವಾರ, ಸೋಮವಾರ, ಮಂಗಳವಾರ ಶಕ್ತಿಪಾತ ದೀಕ್ಷೆ ಕೊಡ್ತೀವಿ. ದಯವಿಟ್ಟು ಇದನ್ನು ಎಲ್ಲರಿಗೂ ಸದುಪಯೋಗ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗೆಳೆಯರಿಗೆ, ನಿಮ್ಮ ಬಂಧು ಬಾಂಧವರಿಗೆ, ಎಲ್ಲ ಸಾಧಕ ಸಾಧಕಿಯರಿಗೆ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ವಿಷಯವನ್ನು ತಿಳಿಸಿ, ಅವ್ರನ್ನೂ ಕರೆದುಕೊಂಡು ದೀಕ್ಷೆ ಕೊಡಿಸಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.